ನೀನು ವಡ ವಡ ಅಂತ ಒದರಿದ್ರ ನಿನ್ ವೇದಾಂತ ಕೇಳಕ್ ನಾನ್ ತಯಾರಿಲ್ಲ. ನೀನು ಯಾವಕ್ಕಿನಾರ ಇಟ್ಕೋ, ಯಾಕಂತ ನಾ ಕೇಳಂಗಿಲ್ಲ. ಯಾಕಂದ್ರ ಕೆಲವು ತಿಂಗಳ, ಕೆಲವು ದಿನ, ಕೆಲವು ವಾರ ನಿನ್ನ ಪ್ರೀತಿಸ್ತೀನಿ, ನಾನು ನಿನ್ನ ಒಳ್ಳೇದ ಬಯಸ್ತೀನಿ.
ಪಾರು, ನಾನು ಬ್ಯಾರೆ ಮದುವೆ ಮಾಡ್ಕೋಬೇಕ? ಇದು ಮೊದಲ ನಿನಗೆ ತಿಳಿಲಿಲ್ಲನಾ?
ಅವಾಗ ನನಗ ನೀ ಬೇಕಾಗಿತ್ತು, ನೀನು ಮದುವೆ ಮಾಡ್ಕೊಂಡೆ. ಈಗ ನೀನು ನನಗ್ ಬೇಡಾಗಿದಿ. ನಿನ್ ದಾರಿ ನೀ ನೋಡ್ಕೋ ಹೋಗ.
ನಿನ್ನ ಸೀರೆಗೆ ಬ್ಯಾರೆದವ್ರ ಮನಿ ಹುಡುಕು ಹೊಲಸ್ ಚಟ ಇದ್ದಂಗ ನನ್ನ ದೋತ್ರಕ್ಕೆ ಮತ್ತೊಬ್ಬರ ಮನಿ ಹೆಣ್ಮಕ್ಳು ಹುಡುಕು ಹೊಲಸ್ ಚಟ ಇಲ್ಲಲೇ, ಹೊಲಸ್ ಚಟ ಇಲ್ಲ. ಕಟ್ಕೊಂಡಕ್ಕೆ ನನ್ನ ಪಾಲಿನ ಪಾರ್ವತಿಯನ್ನು ತತ್ವಕ್ಕೆ ಜೋತು ಬಿದ್ದ ಧರ್ಮದ ದೋತ್ರಲೇ ಇದು, ಧರ್ಮದ ದೋತ್ರ.
ಹೌದು, ನನ್ನ ಸೀರೆ ದಾರಿ ತಪ್ಪೈತಿ. ಈಗ ನೀನು ಅದನ್ನ ಮಾಡ್ ಹೋಗು. ಬ್ಯಾರದಕ್ಕಿನ ಒಬ್ಬಕಿನ ಕಟ್ಕೊಂಡು ನೀನು ಒಬ್ಬ ಗಂಡಸು ಅನ್ನೋದು ಈ ಜಗತ್ತಿ ತೋರ್ಸು.
ಹೆಂಗಸರ್ನ ಬದ್ಲಿ ಮಾಡ್ಕೊಂತ ಹಾದ್ರ ಗಂಡಸ್ತನದ ಸಂಕೇತ ಅನ್ನೋದಿಲ್ಲಲೇ, ಅದಕ್ಕ ಕಚ್ಚರಕ ನನ್ನ ಮಗ ಅಂತಾರ. ಕಟ್ಕೊಂಡಕ್ಕಿನ್ನ ಕೆಮ್ಮಿಸ್ದಂಗ, ಕಣ್ಣೀರ್ ಹಾಕಿಸ್ದಂಗ, ಕೊರಗಿಸ್ದಂಗ ಕೊನೆವರೆಗೂ ಸಂಸಾರದ ದತಾ ಜಗ್ಸೋಂಗ ನಿಜವಾದ ಗಂಡಸಂತಾರ. ಅಂಥ ಜಾತಿಗೆ ಜೋತ್ ಬಿದ್ದ ಮಗಲೇ ನಾನು, ಅಂಥ ಜಾತಿಗೆ ಜೋತ್ ಬಿದ್ದ ಮಗ ನಾನು.
ನೀನು ವಡ ವಡ ಅಂತ ಒದರಿದ್ರ ನಿನ್ ವೇದಾಂತ ಕೇಳಕ್ ನಾನ್ ತಯಾರಿಲ್ಲ. ನೀನು ಯಾವಕ್ಕಿನಾರ ಇಟ್ಕೋ, ಯಾಕಂತ ನಾ ಕೇಳಂಗಿಲ್ಲ. ಯಾಕಂದ್ರ ಕೆಲವು ತಿಂಗಳ, ಕೆಲವು ದಿನ, ಕೆಲವು ವಾರ ನಿನ್ನ ಪ್ರೀತಿಸ್ತೀನಿ, ನಾನು ನಿನ್ನ ಒಳ್ಳೇದ ಬಯಸ್ತೀನಿ. ನನ್ನನ್ನು ಮರೆತು ಯಾವಕ್ಕಿ ನಾನು ಮದುವೆ ಮಾಡ್ಕೊಂಡು ಸುಖವಾಗಿರು ಹೋಗು.
ಹೊಕ್ಕಿನಲೇ ಹೊಕ್ಕಿನಿ. ಮೈ ಮರೆತ ಗಾಳಿಗೆ ಸೆರಗ್ ಹಾರಿದ್ರ ಊರ್ ಹೆಣ್ಮಕ್ಳೆಲ್ಲ ಗೌಡ್ರ ಮನಿ ಬರುತ್ಲೇ ತಲೆ ತುಂಬ ಸೆರಗ್ ಹೊತ್ಕೊಂಡು ನಿಂದಿರ್ತಿದ್ರು, ಗೌರವಿಸ್ತಿದ್ರು. ಅಂಥ ಗೌರವಸ್ಥರ ಮನೆತನದೊಳಗ ಕಂಡ ಕಂಡವರಿಗೆ ಸೆರಗ್ ಹಾಸೋ ನಿನ್ನಂತ ಹೆಮ್ಮಾರಿ ಹುಟ್ಟೈತಲ್ಲ ಅಂತ ಎದಿ ತುಂಬ ನೋವು ತುಂಬಿಕೊಂಡು ಹೊಕ್ಕಿನಲೇ, ಎದಿ ತುಂಬ ನೋವು ತುಂಬಿಕೊಂಡು ಹೊಕ್ಕಿನಿ. ಆದ್ರ ಹೋಗುದಕ್ಕಿಂತ ಮುಂಚೆ ನಾ ಕಟ್ಟಿದ ತಾಳಿನ ಬಿಚ್ಚಿ ಕೊಡು. ಪೊಲೀಸರಿಗೆ ಅಂಜಿ ಬೀದಿ ಸುಳಿಯರು ಮಾರ್ಕೆಟ್ನಾಗ ಖರೀದಿ ಮಾಡಿದ ತಾಳಿಯಲ್ಲಿ ಅದು. ಮಹಾದೇವನ ಎದುರಿಗೆ ಗುರಿ ಹಿರಿಯರ ಸಮ್ಮುಖದೊಳಗ ಅಗ್ನಿ ಸಾಕ್ಷಿಯಾಗಿ ಕಟ್ಟಿದ ತಾಳಿಲೇ ಅದು, ಅಗ್ನಿ ಸಾಕ್ಷಿಯಾಗಿ ಕಟ್ಟಿದ ತಾಳಿ. ಗಂಡ ಸತ್ತಾಗ ಸತ್ತ ಗಂಡನ ಬಾಯಾಗ ತಾಳಿ ತುಣುಕು ಮುರಿದಿರ್ತಾರ, ಯಾಕೆ ಗೊತ್ತನ? ಮುತ್ತೈದಿತನದ ಪಟ್ಟ ಕೊಟ್ಟ ಆ ಮಹಾದೇವ ಮಣ್ಣಲ್ಲಿ ಮಣ್ಣಾಗಿ ಹೋದ್ರು ಆ ಮಾಂಗಲ್ಯ ಅವನ ಜೊತೆಗೇನೆ ಮಹಾದೇವನ ಪಾದ ಸೇರ್ಲಿ ಅಂತ. ನಿಂದ್ರ, ನಾ ಕಟ್ಟಿದ ತಾಳಿ ನೀ ಬಿಚ್ಚಿ ಕೊಟ್ರ ನೀ ಮಾಡೋ ಹಾದ್ರದ ಕೆಲಸಕ್ಕೆ ತೊಂದರೆ ಆಗುತ್ತಲ್ಲ. ಯಾಕಂದ್ರ ನಾನೊಬ್ಬ ಕುಡುಕ, ಅಸಲಿ ಕುಡುಕ. ನಾ ಕುಡ್ದು ಎಲ್ಲೆರ ಬೀಳಿ, ಎಲ್ಲೆರ ಎಳ್ಳಿ. ಕುಡುಕ ಮನಿ ಹೆಂಡ್ರನ್ನ ಹೊಳ್ ನೋಡ್ಲಿಲ್ಲ ಅನ್ನತ್ತಿ ಸಮಾಜ. ಯಾಕಂದ್ರ ನೀ ಮಾಡೋ ಹಾದ್ರದ ಹೇಸಿ ಕೆಲಸ ಜಗತ್ತು ಯಾವ ಕಣ್ಲಿಂದ ನೋಡ್ಬೇಕಲ್ಲೇ, ಯಾವ ಕಣ್ಲಿಂದ ನೋಡ್ಬೇಕು? ಇರ್ಲಿ ಇರ್ಲಿ, ನೀ ಮಾಡೋ ಹಾದ್ರನ್ನೆಲ್ಲ ಇದ್ರ ಮೇಲೆ ಮುಚ್ಕೊಂಡು ಹೋಗತ್ತಂದ್ರ ನಾನು ಇದನ್ನ ಕೇಳದೇ ಇಲ್ಲ, ಕೇಳದೇ ಇಲ್ಲ. ಯಾಕ? ನಿಮ್ಮಪ್ಪ ನನ್ನ ಮ್ಯಾಲಿಟ್ಟು ವಿಶ್ವಾಸ.
ಪ್ರೀತಿಗೆ ನಾನಿದನ್ನ ಇಲ್ಲೇ ಬಿಟ್ಟು ಹೋಗ್ತೀನಿ.
ಹೋಗೋದಾದ್ರ ಸುಮ್ಕ ಹೋಗ್ರಿ.